Hi friends, welcome back to my channel. ಬನ್ನಿ ಇವತ್ತಿನ ವಿಡಿಯೋ, ಇವತ್ತು Saturday ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ರೊಟ್ಟಿ ಮಾಡಿದೆ ಒಂದು ಸ್ವಲ್ಪ ಬಿಸಿ ಬಿಸಿದಾಗಿ ಎಲ್ರಿಗೂ ಕೂಡ. ಇವತ್ತು ಹೊರಡೋದಿದೆ ಎಕ್ಸಾಮ್ಗೆ. ನಿನ್ನೆ ಎಲ್ಲ ಸ್ವಲ್ಪ ಪ್ರಿಪೇರ್ ಆಗಿದ್ದೀನಿ ಸಾಧ್ಯವಾದಷ್ಟು. ಇವತ್ತು ಕೂಡ ಏನು ಮಾಡೋದು, ಇನ್ನೊಂದು ಸ್ವಲ್ಪ ಟೈಮ್ ತೊಗೊಂಡು ಮಾಡಬೇಕು ಅಂತ ಬೆಳಗ್ಗೆಯಿಂದ ಅಂದ್ಕೊಳ್ತಾ ಇದ್ದೀನಿ. ಸೊ ಎಲ್ಲರೂ ಊಟ ಮಾಡಿ ಹೊರಡೋದು ಈಗ ಇಷ್ಟೊತ್ತಾಯಿತು, 10:30 ಆಯಿತು ಇವಾಗ. ನಾನು ರೊಟ್ಟಿ ಕೂಡ ಮುಗೀತು, ನನ್ನ ನೋಡಿ ರೊಟ್ಟಿ ಕೂಡ ಮುಗೀತು. ಈಗ ನಾನು ಕೂಡ ಸ್ವಲ್ಪ ಊಟ ಮಾಡಿಕೊಂಡು ಮತ್ತೆ ಎಕ್ಸಾಮ್ ಪ್ರಿಪ್ರೇಷನ್ನ ಮಾಡ್ಕೋಬೇಕು, ಮತ್ತು ಮಧ್ಯಾಹ್ನ ಲಂಚ್ಗೆ ರೆಡಿ ಮಾಡಬೇಕು. ಇದೇ ಆಗಿದೆ. ಅದಕ್ಕಾಗಿ ಮಧ್ಯಾಹ್ನಕ್ಕೆ ಆಲ್ರೆಡಿ ಬೇಳೆ ಸಾಂಬಾರಿಗೆ ಅಂತ ಬೇಳೆ ಬೇಯಿಸಿ ಇಟ್ಟಿದ್ದೀನಿ. ಸ್ವಲ್ಪ ಇಲ್ಲಿ ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಬೇಕು. ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಆಲೂಗಡ್ಡೆ ಹೇಗೂ ಬೇಯಿಸೋದಿತ್ತು ಕುಕ್ಕರ್ಗೆ, ಹಾಗೆ ಬೇಳೆನೂ ಕುದಿಸ್ಬಿಟ್ರೆ ಎರಡೂ ಆಗ್ಬಿಡುತ್ತೆ ಒಂದೇ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಸ್ವಲ್ಪ ಅನ್ನ ಮಾಡ್ಕೋಬೇಕು. ಅನ್ನಕ್ಕೂ ಕೂಡ ಅಕ್ಕಿಯನ್ನು ನೆನೆ ಹಾಕಿದ್ದೀನಿ, ಅದೆಲ್ಲ ಮಾಡ್ಕೊಳ್ಬೇಕು ನೋಡಿ. ಇದೆಲ್ಲ ಮನೇಲಿ ಮಾಡಿಕೊಂಡೆ ನೆಕ್ಸ್ಟ್ ನಮ್ಮದೇ ಆದಂಥ ಒಂದು ಇದಕ್ಕೆ ನಾವು ಕೈ ಇಡಬೇಕಾಗುತ್ತೆ. ಕೋಲ್ಡ್ ಇನ್ನೂ ಕಡಿಮೆನೇ ಆಗ್ತಾಯಿಲ್ಲ ನನಗೆ, ಅದರಿಂದ ಹೆಡ್ಡೇಕು ತುಂಬ ಆಗ್ಬಿಟ್ಟಿದೆ. ಹೆಡ್ಡೇಕ್ ಕೂಡ ಕಡಿಮೆ ಆಗ್ತಾಯಿಲ್ಲ. ಸೊ ಲಾಸ್ಟ್ ಮೂಮೆಂಟ್ ಪ್ರಿಪ್ರೇಷನ್ನು ಹೇಗೆಲ್ಲ ಮಾಡ್ಕೋಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಬಟ್ ಏನು ಅಂತಂದರೆ ಎಲ್ಲೋ ಒಂದು ಸ್ವಲ್ಪ ಕಾನ್ಫಿಡೆಂಟ್ ಇದೆ ನನಗೆ, ಮಾಡ್ಕೊಳ್ತೀನಿ ಅಂಥೇಳಿ. ಸ್ವಲ್ಪ ನಿನ್ನೆ ಕೂಡ ಸ್ವಲ್ಪ ಆದಷ್ಟು ಪ್ರಿಪೇರ್ ಆಗಿದ್ದೀನಿ. ಲಾಸ್ಟ್ ಮೂಮೆಂಟಲ್ಲಿ ನಾವು ಏನು ಪ್ರಿಪೇರ್ ಆಗ್ತೀವೋ ಅದೇನೇ ಆಲ್ಮೋಸ್ಟ್ ಆಲು ನಮ್ಮನ್ನ ಕೈ ಹಿಡಿಯೋದು. ಇಷ್ಟು ದಿನ ನಾವು ಏನು ಪ್ರಿಪೇರ್ ಆಗ್ತೀವಿ ಅದೆಲ್ಲ ಸುಳ್ಳು. ಇವಾಗ ಲಾಸ್ಟ್ ಮೂಮೆಂಟಲ್ಲಿ ಏನಿರುತ್ತಲ್ವ, ಯಾವ ರೀತಿ ರೆಡಿ ಆಗ್ತೀವಿ, ಯಾವ ರೀತಿ ಪ್ರಿಪೇರ್ ಆಗ್ತೀವಿ, ಅದೇ ಮೇಯ್ನ್ ಇಂಪಾರ್ಟೆಂಟು. ಸೊ ಯಾಕೆಂತಂದರೆ ಅದೇ ಜಾಸ್ತಿ ಮೆಮೊರಿನಲ್ಲಿ ನಮಗೆ ಇರುತ್ತೆ. ಎಷ್ಟು ಪ್ರಿಪೇರ್ ಆಗಿದ್ದೀವಿ ಅಂತ ಅಂದರೂ ಕೂಡ ಅದೆಲ್ಲ ಲಾಸ್ಟ್ಗೆ ಅಲ್ಲಿ ಎಕ್ಸಾಮ್ ಹಾಲಲ್ಲಿ ಮರ್ತೋಗ್ಬಿಡ್ತೀವಿ ಅಂತ ಅನಿಸುತ್ತೆ. ಸ್ವಲ್ಪ ಈಗ ಏನು ಕಣ್ಣಾಡಿಸ್ತೀವಿ ಅದೇನೇ ಸ್ವಲ್ಪ ತಲೆಯಲ್ಲಿ ಉಳಿಯೋದು. ನೋಡಬೇಕು, ಇನ್ನೂ ಸಾಧ್ಯವಾದಷ್ಟು ಎಷ್ಟೆಲ್ಲ ಪ್ರಿಪೇರ್ ಆಗೋದಿದೆ ಅದೆಲ್ಲ ಮಾಡ್ಕೊಳ್ತೀನಿ ಇವತ್ತು ಕೂಡ. ಸೊ ಆಮೇಲೆ ಈವ್ನಿಂಗಿಂದ ಜರ್ನಿ ಸ್ಟಾರ್ಟ್ ಆಗುತ್ತೆ, ಹೋಗಬೇಕು. ಅದೊಂದು ಟೆನ್ಷನ್ ಇದೆ. ಅದಕ್ಕೆಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗೋದು, ಅದ್ರ ಬದಲಾಗಿ ಒಬ್ಬಳೇ ಆರಾಮಾಗಿ ಫ್ರೆಂಡ್ಸ್ ಜೊತೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಾ ಇದೆ. ಫ್ಯಾಮಿಲಿ ಜೊತೆ ಇಲ್ಲ ಅಂತಂದರೆ ಫ್ಯಾಮಿಲಿದೆಲ್ಲ ನಾನು ನೋಡ್ಕೊಂಡು ಹೋಗಬೇಕು, ಫ್ರೆಂಡ್ಸ್ ಜೊತೆ ಹೋಗಿದ್ರೆ ಏನೋ ಚೆನ್ನಾಗಿರ್ತಿತ್ತು ಅಂತ ಈಗೀಗ ಅನ್ನಿಸ್ತಾ ಇದೆ. ಬಟ್ ಮಕ್ಕಳನ್ನ ಬಿಟ್ಟು ನಾನು ಹೋಗಿಲ್ಲ, ಅವರು ನನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ. ಅದೇ ಬೇಜಾರಿಗೇ ಮಕ್ಕಳು ಎಲ್ಲರೂ ಸೇರಿ ಹೊರಟ್ರೆ ಆಯಿತು ಅಂತ ಅಂದ್ಕೊಂಡಿದ್ದೀವಿ.
ಎಕ್ಸಾಮ್ ಹಾಲ್ವರೆಗೂ ಆದರೂ ಅವರು ಜೊತೇಲಿ ಇರ್ತಾರೆ. ಮತ್ತು ಎಕ್ಸಾಮ್ ಹಾಲ್ಗೆ ಹೋಗುವಾಗ ಅವರು ಏನು ಅಂತಾರೋ ಗೊತ್ತಿಲ್ಲ, ನಾನು ಸಮು ಏನು ಮಾಡ್ತಾಳೋ ಗೊತ್ತಿಲ್ಲ. ಸಮೂನ್ ಮತ್ತೆ ಏನೇ ಇದ್ದರೂ ಕೂಡ, ಎಲ್ಲಿಗೆ ಹೋದರೂ ಕೂಡ ನಾನೇನಾದರೂ ಜೊತೇಲಿದ್ದೆ ಅಂದರೆ ನನ್ನ ಜೊತೆನೇ, ನನ್ನ ಹಿಂದೆ ಹಿಂದೆನೇ ಇರ್ತಾಳೆ ಅವಳು. ಸಾತ್ವಿಕ ಆಗಲ್ಲ ಅವನು, ಅವ್ರ ಪಪ್ಪ ಜೊತೆ ಎಲ್ರ ಜೊತೆ ಇದ್ಬಿಡ್ತಾನೆ. ಬೇಡಪ್ಪ ಎಕ್ಸಾಮ್ ಇದೆ ಅಮ್ಮ ಎಕ್ಸಾಮ್ಗೆ ಹೋಗ್ತಾಳೆ ಅಂತಂದರೆ ಅವನಿಗೆ ಗೊತ್ತಾಗುತ್ತೆ ಅಲ್ವಾ, ಅವನು ಸುಮ್ಮನೆ ಇರ್ತಾನೆ. ಬಟ್ ಇವಳು ಏನು ಮಾಡ್ತಾಳೆ ಗೊತ್ತಿಲ್ಲ, ಎಕ್ಸಾಮ್ಗೆ ಹೋಗ್ತಾಳಮ್ಮ ಅಂತಂದು ಎಕ್ಸಾಮ್ ಹಾಲ್ಗೆ ಹೋಗುವಾಗ ಏನಾದರೂ ಅವಳು ಹಠ ಮಾಡ್ತಾಳೋ ಏನು ಮಾಡ್ತಾಳೋ ಅದೊಂದು ಸ್ವಲ್ಪ ಭಯ ಇದೆ ನನಗೆ. ಇಲ್ಲೇ ಅಮ್ಮನ ಮನೆಗೆ ಕಳಿಸಿದ್ರೆ ಡೈಲಿ ಅವ್ರ ಪಪ್ಪ ಹೋಗ್ಬಿಟ್ಟು ಬಂದರೆ ಸುಮ್ಮನೆ ಹೋಗಿರ್ತಾಳೆ. ಅದೇ ಒಂದು ವೇಳೆ ಎಲ್ಲಿಗಾದರೂ ನಾನು ಹೊರಗಡೆ ಹೋಗೋದಿದೆ ಅಂತ ಅಂದ್ಕೊಂಡು ಅವಳನ್ನು ಬಿಟ್ಟು ಬರೋದಕ್ಕೆ ಅಂತ ನಾನು ಹೋದರೆ, ನಾನು ಅವ್ರ ಪಪ್ಪನ ಜೊತೇಲಿ ಹಿಂದೆ ಹೋಗಿದ್ರೆ ಅವಳು ಅಜ್ಜಿ ಮನೆಗೆ ಹೋಗೋದೇ ಇಲ್ಲ, ಮತ್ತೆ ನಾನು ಹಿಂದೆ ಹಿಂದೆನೇ ಅಮ್ಮ ಅಂತಂದು ಬಂದುಬಿಡ್ತಾಳೆ. ಎಲ್ಲಿ ಆದರೂ ಅಷ್ಟೇ ಅವಳು ಅಮ್ಮ ಅಮ್ಮ ಅಂತ ನಾನು ಇದ್ಬಿಟ್ರೆ ಮುಗೀತು, ನನ್ನ ಹಿಂದೆನೇ ಬರೋದು ಅವಳು. ಎಲ್ಲೂ ಬೇರೆಯವ್ರ ಕಡೆ ಎಲ್ಲೂ ಹೋಗಲ್ಲ ಹೊರಗಡೆ ಹೋಗಿದ್ದಾಗ. ಅದಕ್ಕೆ ಅವಳದೊಂದು ಭಯ ಇದೆ ನನಗೆ, ಏನು ಮಾಡ್ತಾಳೋ ಎಕ್ಸಾಮ್ ಟೈಮಲ್ಲಿ ಅಂತ. ಎರಡು ಪೇಪರ್ನ ನಾನು ಅಟೆಂಡ್ ಮಾಡ್ತಾಯಿದ್ದೀನಿ ಈ ಸಾರಿ, ಒಂದೇ ಪೇಪರ್ ಅಂತ ಏನೂ ಇಟ್ಕೊಂಡಿಲ್ಲ. ನೋಡೋಣ, ಟ್ರೈ ಮಾಡೋಣ ಎರಡು ಪೇಪರಲ್ಲೂ ಕೂಡ. ಸ್ವಲ್ಪ ಆದರೂ ಪೇಪರ್ 1 ಸ್ವಲ್ಪ ಈಸಿನೇ ಇರುತ್ತೆ, ಯಾವುದೇ ಆಯಿತು, ಗ್ರಾಮರ್ ಆಯಿತು, ಇಂಗ್ಲೀಷ್ ಆಯಿತು, ಮತ್ತು ಕನ್ನಡ ಆಯಿತು, ಆ್ಯಂಡ್ ಮ್ಯಾಥ್ಸ್ ಕೂಡ ಸಾಲ್ವ್ ಮಾಡ್ಕೋಬೋದು ಸಾಧ್ಯವಾದಷ್ಟು. ಈಗ ನನಗೆ ಕಡಿಮೆ ಪ್ರಿಪ್ರೇಷನ್ ಇದ್ದಿದ್ದರಿಂದ ಸ್ವಲ್ಪ ಆಲ್ರೆಡಿ ಪ್ರಾಕ್ಟೀಸ್ ಕೂಡ ಚೆನ್ನಾಗಿದೆ ಮ್ಯಾಥ್ಸ್ ಬಗ್ಗೆ ಅಂತಂದರೆ. ಇಷ್ಟು ದಿನ ಟ್ಯೂಷನ್ ಮಕ್ಳಿಗೆ ಮಾಡಿರೋದು ಮ್ಯಾಥ್ಸ್ ಪ್ರಾಕ್ಟೀಸ್ ಇದೆ. ಯಾವುದಾದ್ರೂ ಒಂದು ಪುಟ್ಟದಾಗಿ ಸಮ್ಸ್ ಬಂದರೆ ಮಾಡ್ಕೋಬೋದು. ಈಗ ಪೇಪರ್ 2 ಅಂದರೆ ಹೈಸ್ಕೂಲ್ದು ಎಲ್ಲ ಬರುತ್ತಲ್ವ, ಹೈಸ್ಕೂಲ್ದು ಅಷ್ಟೊಂದು ನನಗೆ ಟಚಲ್ಲಿಲ್ಲ. ಆ್ಯಂಡ್ ಟ್ರಿಗ್ನೋಮೆಟ್ರಿ ತುಂಬ ದಿನ ಆಯಿತು ನನಗೆ ಗ್ಯಾಪ್ ಆಗಿ. ಈ ಸರಿ ಎಲ್ಲ SSLCವರೆಗೂ ಟ್ರಿಗ್ನೋಮೆಟ್ರಿನೇ ಇದ್ದಿದ್ದು. ಅದೊಂದು ಸ್ವಲ್ಪ ಕವರ್ ಮಾಡ್ಕೊಳ್ಳೋದು. ಆ್ಯಂಡ್ ಜಾಮಿಟ್ರಿ ಅದೆಲ್ಲ ಕೂಡ ಸ್ವಲ್ಪ ಅದರಲ್ಲಿ ಬರುವಂಥ ಸಮ್ಸ್ ಆಗಿರ್ಬೋದು ಆ್ಯಂಡ್ ಫಾರ್ಮುಲಾಸ್ ಆಗಿರ್ಬೋದು, ಸ್ವಲ್ಪ ಅಷ್ಟೊಂದು ತಲೆನಲ್ಲಿ ಇಲ್ಲ, ಇವಾಗ ಉಳ್ಕೊಂಡಿಲ್ಲ. ಇದರಲ್ಲಿ ಅಂದರೆ ಐಡೆಂಟಿಟೀಸು ಅದೆಲ್ಲ ಬರುತ್ತೆ ಅಲ್ವಾ, ಅದೊಂದು ಸ್ವಲ್ಪ ರೀಕಾಲ್ ಮಾಡ್ಕೊಳ್ತಾ ಇದ್ದೀನಿ. ಐಡೆಂಟಿಟೀಸ್ ಎಲ್ಲ ನೋಡ್ಕೊಂಡಿದ್ದೀನಿ ಮ್ಯಾಥ್ಸಲ್ಲಿ, ಪೇಪರ್ 1ಗೆ ಕವರ್ ಮಾಡ್ಕೊಳ್ಬೋದು ಅಂತ ಅಂದ್ಕೊಂಡು. ಸೊ ಇಷ್ಟೆಲ್ಲ ಇದೆ. ಅಂದರೆ ಸೈನ್ಸ್ ಅಂತ ಬಂದರೆ ಸ್ವಲ್ಪ ಸೈನ್ಸ್ ಬಗ್ಗೆ ಅಷ್ಟೊಂದು ನಾನಿನ್ನೂ ಕಾನ್ಸಂಟ್ರೇಟ್ ಮಾಡಲಿಲ್ಲ ಜಾಸ್ತಿ ಇಷ್ಟು ದಿನವರೆಗೂ ಕೂಡ. ಆ್ಯಂಡ್ ಸ್ವಲ್ಪ ಮಟ್ಟಿಗೆ ಮಾತ್ರ ನೋಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಪೆಡಾಗಜಿ ಒಂದಿಷ್ಟು ನೋಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಸೈನ್ಸು, ಮ್ಯಾಥ್ಸು, ಪೆಡಾಗಜಿ ಬೋಧನಾಶಾಸ್ತ್ರ ಸೇಮ್ ಇರುತ್ತೆ ಅಲ್ವಾ, ಅದಕ್ಕಾಗಿ ಸ್ವಲ್ಪ ಅದನ್ನೇ ಜಾಸ್ತಿ ನೋಡ್ಕೊಂಡಿದ್ದೀನಿ. ಹೇಗೂ ಪೆಡಾಗಜಿ ಎಲ್ಲ ಸಬ್ಜೆಕ್ಟಲ್ಲೂ ಇದ್ದೇ ಇರುತ್ತೆ, ಅದನ್ನೇ ಜಾಸ್ತಿ ಒತ್ತು ಕೊಟ್ಟು ನೋಡೋದ್ರಿಂದ ಅಲ್ಲಿ ಆ ಮಾರ್ಕ್ಸ್ ಆದರೂ ಕವರ್ ಮಾಡ್ಕೋಬೋದು ಅಂತೇಳ್ಬಿಟ್ಟು ಸಣ್ಣ ಪುಟ್ಟ ಏನಾದರೂ ಮ್ಯಾಥ್ಸ್ ಸಂಬಂಧಪಟ್ಟ ಹಾಗೆ ಸೈನ್ಸ್ಗೂ ಸಂಬಂಧಪಟ್ಟ ಹಾಗೆ ಕ್ವಶನ್ಸ್ ಬಂದರೆ ಗೊತ್ತಿರೋದಿದ್ದರೆ ಅಟೆಂಡ್ ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಸ್ವಲ್ಪ ಭಯ ಇದೆ. ಇವನ್ ಸೈಕಾಲಜಿ ಕೂಡ ಅಷ್ಟಕ್ಕಷ್ಟೇ ನೋಡ್ಕೊಂಡಿದ್ದೀನಿ. ಸೈಕಾಲಜಿನಲ್ಲಿ ಅಟ್ಲೀಸ್ಟ್ ಒಂದು 50 ಮಾರ್ಕ್ಸ್ ಆದರೂ ನಾನು ಮಿಸ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡು ಕನ್ನಡ ಇಂಗ್ಲೀಷ್ ಅಂತೂ ಔಟ್ ಆಫ್ ಔಟ್ ಅಂತ ಇಟ್ಕೊಂಡಿದ್ದೀನಿ. ಎಲ್ಲೋ ಒಂದು ಹೋದರೂ ಕೂಡ ಒಂದು at least 20 20 marks, 25 marks, up to 25 marks ನಾನು ಗ್ಯಾರಂಟಿ ರೀಚ್ ಮಾಡೇ ಮಾಡ್ತೀನಿ. ಅಷ್ಟು ಪರ್ಫೆಕ್ಟ್ ಆಗಿದ್ದೀನಿ. ಪೆಡಾಗಜಿ ಕೂಡ ಅಷ್ಟೇ ಕರೆಕ್ಟಾಗಿ ಎರಡನ್ನೂ ನೋಡ್ಕೊಂಡಿದ್ದೀನಿ. ಬೋಧನಾಶಾಸ್ತ್ರ ಅಂತ ಬಂದಾಗ ಜೊತೆಗೆ ಈ ಕಡೆ ಇದಕ್ಕೂ ಕೂಡ ನೋಡ್ಕೊಂಡಿದ್ದೀನಿ. ಗ್ರಾಮರ್ ಆಯಿತು, ಕನ್ನಡ ಎಲ್ಲ ಕೂಡ, ಕನ್ನಡ ಗ್ರಾಮರು, ಇಂಗ್ಲೀಷ್ ಗ್ರಾಮರ್ ಎಲ್ಲದೂ ಕೂಡ ನೋಡ್ಕೊಂಡಿದ್ದೀನಿ. ಬಟ್ ಕ್ವಶನ್ ಯಾವ ಥರ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತಲ್ವ, ಅದೇ ಸ್ವಲ್ಪ ನೋಡ್ಕೋಬೇಕು. ಆದರೂ ಕೂಡ ಬಿಟ್ಟು ಬರಬಾರ್ದು, ಒಂದು ಎಲ್ಲದು ಕೂಡ ರೀಚ್ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೀನಿ. ಖಂಡಿತ ಮಾಡೇ ಮಾಡ್ತೀನಿ. ಸೊ ಇವಾಗ ಸ್ವಲ್ಪ ಮೊದಲು ಊಟ ಮಾಡಿ ಸ್ಟ್ರಾಂಗ್ ಆಗಿಬಿಡ್ತೀನಿ, ಇಲ್ಲ ಅಂತಂದರೆ ಎನರ್ಜಿ ಇರೋದಿಲ್ಲ. ಆ್ಯಂಡ್ ಓದೋದಕ್ಕೂ ಕೂಡ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಬೆಳಗ್ಗೆಯಿಂದ ಫೋನ್ ಇಟ್ಕೊಂಡು ನಾನು ಏನಾದರೂ ಕೆಲಸ ಮಾಡುವಾಗನೇ ನಾನು ಸ್ವಲ್ಪ ವೀಡಿಯೋಸ್ನ ಎಲ್ಲ ಕೇಳ್ಕೊಳ್ತಾ ಕೇಳ್ಕೊಳ್ತಾ ಮಾಡಿಕೊಂಡೆ ನಿನ್ನೆ. ಅದೇ ಥರನೇ ನನಗೆ ಕವರ್ ಆಯಿತು ಅಂತಲೇ ಹೇಳ್ಬೋದು. ಫುಲ್ಲು ಕಾನ್ಸಂಟ್ರೇಷನ್ ಅದ್ರ ಕಡೆನೇ ಇದ್ದೇ ಇರುತ್ತೆ ನಮಗೆ. ಕೆಲಸ ಮಾಡ್ತಾ ಇರ್ತೀವಿ ಅಂದರೂ ಕೂಡ ಕೆಲಸ ಅದು ನಡೀತಾ ಇರುತ್ತೆ ಅಂತ. ಈಗ ನಾನು ಬುಕ್ಸ್ ಇಟ್ಕೊಂಡು ಕೂತ್ಕೊಂಡ್ರೆ ಮತ್ತು ಫೋನ್ ಇಟ್ಕೊಂಡು ಕೂತ್ಕೊಂಡ್ರೆ ಅದು ಏನಾಗ್ಬಿಡುತ್ತೆ, ಸಡನ್ನಾಗಿ ಹೆಡ್ಡೇಕ್ ಒಂದು ಬಂದುಬಿಡುತ್ತೆ. ಜೊತೆಗೆ ಸ್ವಲ್ಪ ನಿದ್ದೆ ಕೂಡ ಬರೋ ಥರ ಆಗಿಬಿಡುತ್ತೆ, ಬೇಜಾರು ಬಂದುಬಿಡುತ್ತೆ. ಸ್ವಲ್ಪ ಹಾಗೆ ಸ್ವಲ್ಪ ರೆಸ್ಟ್ ಮಾಡೋಣ, ಮಲ್ಗೋಣ ಅನಿಸೋ ಥರ ಫೀಲ್ ಬಂದುಬಿಡುತ್ತೆ. ಕೆಲಸ ಮಾಡ್ತಾ ಇರುವಾಗ ಆ ಥರ ಫೀಲ್ ಬರೋದೇ ಇಲ್ಲ. ಅದಕ್ಕಾಗಿ ಬೆಳಗ್ಗೆಯಿಂದ ಕೆಲಸ ಮಾಡ್ತಾ ನೋಡೋಣ ಅಂತಂದರೆ ಮಕ್ಕಳು ಬೇರೆ ಇದ್ದರು, ಅವ್ರಿಗೆ ಫೋನ್ ತೋರಿಸ್ಬಿಟ್ರೆ ಫೋನ್ ಅವರು ನನಗೆ ಬೇಕು ಅಂತ ಕೇಳ್ತಾರೆ. ಬುಕ್ ಹಿಡ್ಕೊಂಡು ನೋಡ್ಕೋತಾ ಕೂಡೋಕ್ಕಾಗಲ್ಲ ಆ ಟೈಮಲ್ಲಿ. ಅದಕ್ಕಾಗಿ ಇಷ್ಟೊತ್ತು ನೋಡಲಿಕ್ಕೆ ಆಗಲಿಲ್ಲ. ಇನ್ನೇನು ಈಗ ಅವರು ಹೊರಗಡೆ ಹೋಗಿದ್ದಾರೆ ಎಲ್ಲರೂ ಕೂಡ. ಇವತ್ತು ಊರಿಗೆ ಹೋಗೋದಿದೆ ಅಂತ ಅಂದಿದ್ದಕ್ಕೆ ಸ್ಕೂಲ್ಗೂ ಕೂಡ ಹೋಗೋದಕ್ಕೆ ರೆಡಿ ಆಗಲಿಲ್ಲ ಸಾತು. ಅದಕ್ಕೆ ಅಜ್ಜಿ ಮನೆಗೆ ಹೋಗ್ತೀನಂತ ಅಜ್ಜಿ ಮನೆಗೆ ಹೋಗಿದ್ದಾನೆ. ಇವಳು ಕೂಡ ಅಜ್ಜಿ ಮನೆಗೆ ಹೋಗಿದ್ದಾಳೆ. ಇವತ್ತೊಂದಿನ ಹೇಗಾದರೂ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಆಗ್ಬಿಟ್ಟಿನಿ. ಅದಕ್ಕೆ ಮತ್ತೆ ಫೋರ್ಸ್ ಮಾಡಿ ಫೋರ್ಸ್ಫುಲಿ ಅವನ್ನ ಕಳಿಸ್ಬೇಕು, ಯಾಕೆ ಬೇಕು ಸುಮ್ಮನೆ ಅಳ್ಕೋತ ಕೂಡ್ತಾನೆ ಅಂತ ಹೇಳ್ಬಿಟ್ಟು ಕಳಿಸ್ಲಿಲ್ಲ. ಇರಲಿ ಬಿಡು ಅಂತಂದು ಸುಮ್ಮನೆ ಆಗ್ಬಿಟ್ಟೆ. ಸೊ ಎಲ್ಲಿಗೆ ಬಂತು ಏನು ಬಂತು ಅಂತ ಪ್ರಿಪ್ರೇಷನ್ ಅಂತೂ ತಕ್ಕ ಮಟ್ಟಿಗೆ ಮಾಡ್ಕೊಂಡಿದ್ದೀನಿ. ಒಂದು ಕಾನ್ಫಿಡೆಂಟ್ ಲೆವೆಲ್ ನನ್ನ ಹತ್ರ ಗ್ರೋ ಆಗೋ ಥರ ಮಾಡ್ಕೊಂಡಿದ್ದೀನಿ. ನಿನ್ನೆ ಸ್ವಲ್ಪ ಭಯ ಇತ್ತು, ಯಾವಾಗ ನಿನ್ನೆ ಆ ಭಯದಿಂದ ಸ್ವಲ್ಪ ಹೊರಗೆ ಬರೋದಕ್ಕೆ ಸಾಕಷ್ಟು ವೀಡಿಯೋಸ್ ನೋಡೋದಾಯಿತು. ಅದ್ರ ಜೊತೆಗೆ ಬುಕ್ಸ್ಗಳನ್ನೆಲ್ಲ ಮೊದಲಿದ್ದ ಓದ್ಕೊಂಬಂದಿರೋದನ್ನು ಸ್ವಲ್ಪ ಎಲ್ಲ ರಿಮೈಂಡ್ ಮಾಡಿಕೊಂಡು ರೀಕಾಲ್ ಮಾಡಿಕೊಂಡೆ. ಆವಾಗ ಒಂದು ಸ್ವಲ್ಪ ಎಲ್ಲೋ ಧೈರ್ಯ ಬಂತು. ಅದನ್ನೇ ಮೊದಲೇ ಓದ್ಕೊಂಡಿರೋದನ್ನೇ ಸ್ವಲ್ಪ ನೋಡಿದಾಗ ಸ್ವಲ್ಪ ಮೆಮೊರಿನಲ್ಲಿ ಬಂದು ಕೂತ್ಕೊಂಡ್ರೆ ಆಹೋ ಸಾಧ್ಯವಾದಷ್ಟು ನಾನು ರೀಚ್ ಮಾಡ್ಬೋದು ಅನ್ನೋ ಒಂದು ಧೈರ್ಯ ಬಂತು ನನಗೆ. ಆದರೂ ತುಂಬ ಇದೆ ಇನ್ನೂ ನೋಡ್ಕೊಳ್ಳೋದು, ಓದ್ಕೊಳ್ಳೋದು. ನೋಡೋಣ ಇವತ್ತು ಎಷ್ಟು ಸಾಧ್ಯ ಆಗುತ್ತೋ ಅಂತ. ನೆಕ್ಸ್ಟ್ ಹಾಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ ನಿಮಗೆಲ್ಲ. ಯಾರೆಲ್ಲ TETಗೆ ಪ್ರಿಪೇರ್ ಆಗ್ತಾಯಿದ್ದೀರಿ, ಯಾರೆಲ್ಲ ನಾಳೆ ಎಕ್ಸಾಮ್ಸ್ಗೆ ಅಟೆಂಡ್ ಆಗ್ತಾಯಿದ್ದೀರಿ, ನಿಮಗೂ ಕೂಡ ಆಲ್ the best ಅಂತ ಹೇಳ್ತೀನಿ. ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಈ ಸಾರಿ ಮಾತ್ರ ತುಂಬ ಜನನೇ ಅಟೆಂಡ್ ಮಾಡೋರಿದ್ದಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಶುಭವಾಗಲಿ ಅಂತ ನಾನು ನನ್ನ ವಿಡಿಯೋ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಸೊ ಮತ್ತೆ ಅಪ್ಡೇಟು ಏನಾದರೂ ಇದ್ದರೆ ಕೊಡ್ತಾ ಹೋಗ್ತೀನಿ ನಿಮಗೆಲ್ರಿಗೂ ಕೂಡ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾವುದಾದ್ರೂ ಒಂದು ಕಾರಣಕ್ಕೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಯಾವ ಥರ ವೀಡಿಯೋಸ್ನ ಶೇರ್ ಮಾಡಬೇಕು ಅಂತ ತಿಳಿಸಿ, ನಾನು ಕೂಡ ಸಾಧ್ಯವಾದಷ್ಟು ಮಾಡ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಹೊರಡ್ತಾ ಇದ್ದೀವಿ ಈಗ ಮಸ್ಕಿಯನ್ನು.
TET exam all the best.
TET ಎಕ್ಸಾಮ್ಗೋಸ್ಕರ. Thank you, thank you so much ರೀ. ಸೊ ಇವಾಗ ಎಲ್ಲರೂ ಹೊರಡೋದಕ್ಕೆ.
TET exam ಬರಕೊಂಡಿದ್ದಾರೆ ನಮ್ಮ ಹೆಣ್ಣು ಮಕ್ಕಳು, all the best.
Thank you ರೀ. ನಮ್ಮ ಸಮೂರಾಣಿ ನೋಡಿ, ದಿನಕ್ಕೆ ಒಂದು 20 ಸಾರಿ ಡ್ರೆಸ್ ಚೇಂಜ್ ಮಾಡಿ. Thank you ಕಂದ. ನನ್ನ ಮಗ ಆಲ್ the best ಅಂತ ಹೇಳ್ತಾ ಇದ್ದಾನೆ ನನಗೆ.
ಹೊರಗೆ ಬರ್ರಿ, ಹೊರಗೆ ಬರ್ರಿ.
ಏಯ್ ಇಲ್ಲ ನೋಡಿ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ. Thank you Gundanna. So ಇವಾಗ 5:30 ಆಯಿತು.
ಫಿಟ್ ಆಗುತ್ತಮ್ಮ ಅದು.
5:30ಯಿಂದ ಹೊಸಪೇಟೆಗೆ ಎಷ್ಟೊತ್ತಿಗೆ ಮುಟ್ತೀವಿ ಗೊತ್ತಿಲ್ಲ.
ಏ ಬೇಡ, ಇದು ಫಿಟ್ ಆಗುತ್ತೆ, ಆಗಲ್ಲ ನಿನಗೆ, ನೀನ್ ದಪ್ಪ ಇದೆಯಲ್ಲ.
ನಾಳೆ ಬೆಳಗ್ಗೆ ಎಕ್ಸಾಮ್ಸ್ ಇದೆ. ಸೊ ಅದಕ್ಕಾಗಿ ಬಿಫೋರ್ ಹೋದರೆ ಒಳ್ಳೆಯದು ಅಂದ್ಕೊಂಡು ಇವಾಗೆ ಬಿಡ್ತಾ ಇದ್ದೀವಿ. ತಯಾರಿ ಎಲ್ಲದೂ ಕೂಡ ಒಂದು ಮಟ್ಟಿಗೆ ಮಾಡ್ಕೊಂಡಿದ್ದೀನಿ. ಏನೇನಾಗುತ್ತೆ ಗೊತ್ತಿಲ್ಲ. ಸರಿ.
ಸೊ ನಾವು ನಿಯರ್ಲಿ 8:30ಗೆಲ್ಲ ಹೊಸಪೇಟೆ ರೀಚ್ ಆದ್ವಿ. ಹೊಸಪೇಟೆ ರೀಚ್ ಆಗಿದ ನಂತರ ನೈಟ್ ಹಾಗೆ ಡಿನ್ನರ್ ಹೊರಗಡೆ ಮಾಡಿಕೊಂಡೆ ಮನೆಗೆ ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಅಕ್ಕ ಭಾವ ಅವ್ರಿಗೂ ಬನ್ನಿ ಅಂತ ಹೇಳಿದ್ವಿ. ಅವರು ಇಲ್ಲ, ಈಗ ತಾನೇ ನಾವು ಹೊರಗಡೆಯಿಂದ ಬಂದಿದ್ದೀವಿ, ನೀವು ಊಟ ಮಾಡ್ಕೊಂಡು ಬನ್ನಿ ಅಂತ ಹೇಳಿದರು. ಹಾಗಾಗಿ ಅಲ್ಲೇ ಇರೋ ಅಂಥ ಹೊಸಪೇಟೆ ಹಂಪಿ ಇಂಟರ್ನ್ಯಾಷನಲ್ ಹೋಟೆಲ್ಗೆ ಹೋದ್ವಿ. ಸೊ ಅಲ್ಲಿ ಅಂತೂ ಎಲ್ಲದೂ ಕೂಡ ತುಂಬ ಲೇಟ್ ಮಾಡ್ತಾಯಿದ್ರು. ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಇಷ್ಟೇ ಅಲ್ವಾ. ಸೊ ನನಗಂತೂ ತುಂಬ ಟೆನ್ಷನ್ ಬೇರೆ ಇತ್ತು. ಯಾಕೆಂತಂದರೆ ನಾಳೆ ಎಕ್ಸಾಮ್ ಇರೋದೊಂದು, ನಾನು ಏನು ಪ್ರಿಪೇರ್ ಆಗಿದ್ದೀನಿ ಅದೆಲ್ಲ ತುಂಬ ಕಡಿಮೆನೇ ಅಂತ ಅನ್ನೋ ಒಂದು ಇದರಲ್ಲಿ ತುಂಬ ಸ್ವಲ್ಪ ಇನ್ನೂ ಟೈಮ್ ಬೇಕಿತ್ತು.
ಗೋದೇರ್ ಅಲ್ಲೋಗ್ ಸಾತು.
ಅದ್ರ ಜೊತೆ ಯಾವಾಗಲೂ ಎಲ್ರಿಗೂ ಅನಿಸೋದೇ ಅದು ಸಹಜವಾಗಿ, ಎಷ್ಟೇ ಇದು ಇದ್ದರೂ ಕೂಡ ಟೈಮ್ ಬೇಕಿತ್ತು ಅಂತಲೇ ಅನಿಸುತ್ತೆ. ಸೊ ನನಗೆ ಅದೇ ಭಯದಲ್ಲಿ ಈಚ್ ಆ್ಯಂಡ್ ಎವ್ರಿ ಮೂಮೆಂಟು ಸ್ವಲ್ಪ ನನಗೆ ಇಂಪಾರ್ಟೆಂಟ್ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಬರ್ತಾ ದಾರಿನಲ್ಲಿ ಕೂಡ ಹಾಗೆ ವಿಡಿಯೋ ನೋಡ್ಕೊಳ್ತಾ ಮಕ್ಕಳನ್ನು ಮಲಗಿಸಿ, ಆಮೇಲೆ ನಾನು ಸ್ವಲ್ಪ ಬುಕ್ಕಲ್ಲಿ ಬೇಕಿರೋದು ಓದ್ಕೊಳ್ತಾ, ಬೇಕಿರೋ ಪಾಯಿಂಟ್ಸ್ ಎಲ್ಲ ಏನಿತ್ತು ಅದೆಲ್ಲ ನೋಡ್ಕೊಳ್ತಾ ಅದನ್ನೇ ಮಾಡ್ತಾ ಬಂದೆ. ಸೊ ಇಲ್ಲಿ ಎಷ್ಟೊತ್ತಿನವರೆಗೂ ಕೂಡ ಲೇಟ್ ಮಾಡ್ತಾ ಇದ್ರಲ್ವ, ನನಗೆ ಟೆನ್ಷನ್ನು ಮತ್ತು ಬೇಜಾರಾಗೋದಕ್ಕೆ ಸ್ಟಾರ್ಟ್ ಆಯಿತು. ಸ್ವಲ್ಪ ಬೇಗ ಮನೆಗೆ ಹೋಗಿ ಬೇಗ ಮಲಗಿಬಿಟ್ಟಿದ್ರೆ ಮಕ್ಕಳನ್ನ ಮಲಗಿಸಿ ನಾವು ಕೂಡ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಓದ್ಕೋಬೋದಿತ್ತು ಅನ್ನೋ ಥರ ಇತ್ತು. ಸೊ ಇಲ್ಲೇ ತುಂಬ ಲೇಟ್ ಆಗಿಬಿಡ್ತು. ಎಲ್ಲ ಊಟ ಮಾಡಿಕೊಂಡು ಹೊರಗಡೆ ಬರೋಷ್ಟರಲ್ಲಿ 10, 10:30 ಆಗೋಯಿತು. 8:30ಗೆ ಬಂದಿದ್ದೀವಿ ಹೊಸಪೇಟೆಗೆ. 9 ಅನ್ನೋಷ್ಟರಲ್ಲಿ ಹೋಟೆಲ್ಗೆ ಹೋದ್ವಿ. ಇಷ್ಟೊತ್ತಾಯಿತು. ಮನೆಗೆ ಫೈನಲಿ ರೀಚ್ ಆದ್ವಿ. ನಾವು ಬರೋವರೆಗೂ ಧೃತಿ ಇನ್ನೂ ಹಾಗೆ ಮಲಗಿದ್ದಿರಲಿಲ್ಲ. ಇವ್ರು ಬರ್ತಾರೆ ಅಂತ ಕಾಯ್ಕೊಂಡು ಆಟ ಆಡಿಕೊಂಡೇ ನಿಂತಿದ್ಲು. ಅಕ್ಕ ಆದರೂ ಕೂಡ ಎಲ್ರಿಗೂ ಕೂಡ ಬಂದು ಮಲಗ್ತಾರೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ಲು ಅವಳು, ಹಾಸಿಗೆ ಹಾಕಿ ಎಲ್ಲದೂ ಹಾಕಿ. ಸೊ ಅಲ್ಲಿ ನಾವು ಇಲ್ಲೇ ಮಲಗ್ತೀವಿ ಅಂತ ಹೇಳ್ಬಿಟ್ಟು ಅಷ್ಟರು ಅಲ್ಲೇ ಆಟ ಆಡ್ಕೊಂಡು ಕೂತ್ಬಿಟ್ರು. ಆಟ ಮಲಗಿಬಿಡ್ರಿ ಸಾಕು, ಬೆಳಗ್ಗೆ ಬೇಗ ಏಳುವಂತ್ರಿ ಅಂದರೆ ಕೇಳಲಿಲ್ಲ. ಸೊ ಹಾಗೆ ಒಂದೊಂದಿಷ್ಟು ಕ್ಲಿಪ್ಪಿಂಗ್ಸ್ನಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ, ಆದರೆ ಎಡಿಟ್ ಮಾಡೋದು, ವಿಡಿಯೋ ಆವತ್ತೇ ಅಪ್ಲೋಡ್ ಮಾಡೋದು ಅದೆಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತಲ್ವ, ಅದಕ್ಕಾಗಿ ಇವತ್ತು ನಾನು ನಿಮಗೆ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನನ್ನ ವೀಡಿಯೋಸ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗೋಣ. Until then, take care. Thanks for watching. Bye bye.